ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀರಿ ತುಂಬಾ. ನಮ್ಮ ಮನೆಯಲ್ಲಿ ಒಂದು ಡಾಗ್ ಇದೆ, ಅದರ ಹೆಸರು ಬ್ರೂನೋ ಅಂತ. ನೋಡಿ, ಆದರೂ ಮಕ್ಕಳಿಗೆ ಜ್ಯೂಸ್ ಕುಡಿದ್ರೆ, ಜ್ಯೂಸ್ ಕೊಡ್ತೀನಿ ಬಾ ಅಂದರೆ ಜ್ಯೂಸ್ ಕುಡಿಯೋಕ್ಕೆ ಹೋಗಿ ಓಡೋಗುತ್ತೆ. ತುಂಬ ಹುಷಾರಿದೆ, ಏನು ಕರೆದ್ರೇನು ಮಾಡುತ್ತೆ.
ಕುತ್ಕೊ ಅಂತ ಹೇಳು ಅಕ್ಕ.
ಹಾಗೆ ನಾನು ಬೆಳಗ್ಗೆ ತರಕಾರಿ ಕಟ್ ಮಾಡ್ತಾಯಿದ್ರೇನು ಅಷ್ಟೇ, ಕ್ಯಾರೆಟ್ ಬೇಕು ಅಂತ ಬಂದು ಕೂತೈತೆ.
ಬ್ರೂನೋ, ಹಾಯ್ ಹೇಳು ಬ್ರೂನೋ.
ಸ್ವಲ್ಪ ಕೊಟ್ಟರೆ ಸಾಲದು, ಫುಲ್ಲು ತಿನ್ನೋ ಗಂಟ ಅಲ್ಲೇ ಕೂತಿರುತ್ತೆ. ಹಾಗೆ ಸ್ವಲ್ಪ ನಾವು ಬಿಸಿಲಲ್ಲೆಲ್ಲ ಓಡಾಡಿ ಸ್ವಲ್ಪ ಫೇಸ್ ಪ್ಯಾಕ್ ಸ್ವಲ್ಪ ಹಾಕ್ಕೊಂಡು ಅಡುಗೆಗೆ ರೆಡಿ ಮಾಡ್ತಾಯಿದ್ರಿ.
ಏ, ಬಸ್ಸಲ್ಲಿ ಹೋಗೋಣ ಬನ್ರಿ, ಬನ್ನೇರುಘಟ್ಟಕ.
ಹಾಗೆ ನಮ್ಮ ಯಜಮಾನ್ರು ನಾಷ್ಟ ಏನೂ ಮಾಡಿಲ್ವಾ ಅಂದರು. ಇಲ್ಲ, ನಾನು ನಾಷ್ಟ ಮಾಡಿಲ್ಲ, ಮುದ್ದೆ ಸಾರು ಎಲ್ಲರೂ ಕೂತ್ಕೊಂಡು ತುಂಬ ದಿನ ಆಗಿತ್ತು, ಅದಕ್ಕೆ ಮುದ್ದೆ ಸಾರಿಗೆ ರೆಡಿ ಮಾಡ್ತಾಯಿದ್ದೆ.
ಬ್ರೂನೋ, ಹಾಯ್ ಹಾಯ್ ಹಾಯ್.
ಹಾಗೆ ಸಾಂಬಾರಿಗೆಲ್ಲ ಇಕ್ಬಿಟ್ಟು ಸ್ವಲ್ಪ ಇನ್ನೇನು ಮುದ್ದೆಗೆ ಒಂದು ಸೈಡ್ಗೆ ನಮ್ಮ ಚಿಕ್ಕಮ್ಮ ಇಕ್ಕಿದ್ರು, ನಾನು ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಸಾಂಬಾರಿಗೆಲ್ಲ ಇಕ್ಬಿಟ್ಟು ಒಂದೇ ಸಾರಿ ಆಮೇಲೆ ಸ್ವಲ್ಪ ಮುಖ ತೊಳ್ಕೊಂಡೆ, ಸ್ವಲ್ಪ ಫ್ರೆಶ್ನೆಸ್ ಅನ್ನಿಸ್ತು. ಮುಂದಿನ ದಿನ ಬಿಸಿಲಲ್ಲೆಲ್ಲ ಪೂಜೆಗೆ ಮಾಡೋಕ್ಕೆ ಓಡಾಡಿದ್ರಿ ಅಲ್ಲಿ ತೋಟದ ಹತ್ರ ಎಲ್ಲ, ಅದಕ್ಕೆ ಸ್ವಲ್ಪ ಫ್ರೆಶ್ಶಾಗಿ ಅನ್ನಿಸ್ತು ಮುಖಕ್ಕೆ ಫೇಸ್ ಪ್ಯಾಕ್ ಹಾಕ್ಕೊಂಡಿದ್ದಕ್ಕೆ. ಆಮೇಲೆ ಇನ್ನೇನು ಸ್ವಲ್ಪ ನನ್ನ ಮಗಳು ಮೆಹಂದಿ ಮುಂದಿನ ದಿನ ಹಾಕ್ಕೊಂಡಿಲ್ಲ, ಹಬ್ಬದ ದಿನ ನನಗೆ ಮೆಹಂದಿ ಹಾಕು ಅಂತ ಅವಳಿಗೆ ನಮ್ಮ ಚಿಕ್ಕಮ್ಮನ ಮಗಳಿಗೆ ಹಠ ಮಾಡ್ತಾಯಿದ್ಲು. ಹಾಗೆ ಅವರು ಸ್ವಲ್ಪ ಮೆಹಂದಿ ಹಾಕ್ಕೊಂಡ್ರು. ನೋಡಿ, ನಾನು ಮುಖ ತೊಳ್ಕೊಬಂದೆ, ಫ್ರೆಶ್ಶಾಗಿ ಅನಿಸ್ತಿತ್ತು. ಹಾಗೆ ಸುಮ್ಮನೆ ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಫ್ರೆಶ್ಶಾಗಿದೆ. ಸ್ವಲ್ಪ ಬಿಸಿಲಲ್ಲೆಲ್ಲ ಓಡಾಡಿರ್ತೀರಲ್ಲ, ಬ್ಲಾಕ್ ಬ್ಲಾಕ್ ಅನಿಸುತ್ತೆ, ಅದು ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೇ ಸಮಾಧಾನ, ಫ್ರೆಶ್ ಅನಿಸ್ತು. ನೋಡಿ, ಇವಳು ಚಿಕ್ಕವಳು ಇರಲ್ಲ ಮೆಹಂದಿ ಆಗೋ ಗಂಟ, ಮೆಹಂದಿ ಹಾಕು ಹಾಕು ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೆ ಇಬ್ಬರಿಗೂ ಪಾಪ ಅವಳು ಮೆಹಂದಿ ಹಾಕ್ತಾಯಿದ್ಲು. ಹಾಗೆ ಮೆಹಂದಿ ಹಾಕ್ಕೊಂಡು ಅಷ್ಟೇ friends. Okay friends, bye bye. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಾಯ್ ಬಾಯ್.